ಮನೆಯಲ್ಲೇ ಮಹಾಕುಂಭ ಮೇಳದ ತೀರ್ಥ ಸ್ನಾನ ಮಾಡುವುದು ಹೇಗೆ? ಎಲ್ಲರಿಗೂ ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಲು ಸಾಧ್ಯವಿಲ್ಲ. ಯಾವುದೋ ಒಂದು ಕಾರಣದಿಂದ ಈ ತೀರ್ಥ ಸ್ನಾನ ತಪ್ಪಿ ಹೋಗಿರಬಹುದು. ಹಾಗಂತ ಈ ವಿಚಾರಕ್ಕೆ ಬೇಸರಗೊಳ್ಳುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ನೀವು ಈ ರೀತಿ ತೀರ್ಥ ಸ್ನಾನ ಮಾಡುವ ಮೂಲಕ ಕುಂಭಮೇಳದಲ್ಲಿ ತೀರ್ಥ ಸ್ನಾನ ಮಾಡಿದ ಫಲವನ್ನು ಪಡೆಯಬಹುದು. ಪ್ರಸ್ತುತ ಪ್ರಯಾಗ್ರಾಜ್ನಲ್ಲಿ ಎರಡು ಸಾವಿರ ಇಪ್ಪತ್ತೈದರಲ್ಲಿ ರ ಮಹಾಕುಂಭಮೇಳವು ನಡೆಯುತ್ತಿದೆ. ಎರಡು ಸಾವಿರ ಇಪ್ಪತ್ತೈದರ ಮಹಾಕುಂಭಮೇಳವು ಜನವರಿ ಹದಿಮೂರರಿಂದ ಪ್ರಾರಂಭವಾಗಿದ್ದು ಎರಡು ಸಾವಿರ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯಲಿದೆ. ಈ ಸಮಯದಲ್ಲಿ ಸಂಗಮ ಸ್ನಾನ ಮಾಡುವುದು, ಅದರಲ್ಲೂ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವುದು ದೈವಿಕ ಅನುಗ್ರಹವನ್ನು ಪಡೆದುಕೊಳ್ಳುವಷ್ಟು ಮಹತ್ವವನ್ನು ಹೊಂದಿದೆ. ಮಹಾಕುಂಭ ಮೇಳದಲ್ಲಿ ಮಾಡುವ ಶಾಹಿ ಸ್ನಾನ, ಕಲ್ಪವಾಸಿ ಸ್ನಾನ ಮಾಡುವುದಕ್ಕೆ ನಾಗಸಾಧುಗಳು, ಸಂತರು, ಮಹರ್ಷಿಗಳು ಬರುತ್ತಾರೆ. ಈ ಸ್ನಾನವನ್ನು ಮಾಡುವುದಕ್ಕೆ ದೇಶ ವಿದೇಶಗಳಿಂದಲೂ ಜನರು ಆಗಮಿಸುತ್ತಾರೆ. ತೀರ್ಥ ಸ್ನಾನ ಮಾಡುವುದರಿಂದ ಪಾಪಗಳು ಕಳೆಯುತ್ತದೆ. ಎಲ್ಲಾ ರೀತಿಯಾದ ಸಂಕಷ್ಟದ ಪರಿಸ್ಥಿತಿಗಳಿಂದ ನಮ್ಮನ್ನು ಪಾರು ಮಾಡುತ್ತದೆ. ಕುಂಭ ಮೇಳಗಳ ಸಮಯದಲ್ಲಿ ಪ್ರಕೃತಿಯು ಸಂಗಮದಲ್ಲಿ ಹರಿಯುವ ನೀರನ್ನು ಮತ್ತಷ್ಟು ಹೆಚ್ಚು ಶಕ್ತಿಯುತವನ್ನಾಗಿ ಮಾಡುತ್ತದೆ. ಎಲ್ಲರಿಗೂ ಕುಂಭ ಮೇಳಕ್ಕೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವುದು ಕಷ್ಟಕರವಾಗಿರುತ್ತದೆ. ಅಥವಾ ಇನ್ನಾವುದೋ ಒಂದು ಕಾರಣದಿಂದ ನಿಮಗೆ ಕುಂಭ ಮೇಳಕ್ಕೆ ಹೋಗಲು ಸಾಧ್ಯವಾಗದೇ ಇರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನೀವು ಕುಂಭಮೇಳದ ಪವಿತ್ರ ತೀರ್ಥ ಸ್ನಾನವನ್ನು ಮನೆಯಲ್ಲೇ ಮಾಡಬಹುದು. ಒಂದು, ಇದಕ್ಕಾಗಿ ನೀವು ಒಂದು ತಾಮ್ರದ ಪಾತ್ರೆ ಅಥವಾ ಕಲಶವನ್ನು ತೆಗೆದುಕೊಳ್ಳಿ. ಈ ಕಲಶದಲ್ಲಿ ಗಂಗಾ ಜಲವನ್ನು ಅಥವಾ ಯಾರಾದರೂ ಮಹಾಕುಂಭ ಮೇಳಕ್ಕೆ ಹೋಗಿ ನೀರನ್ನು ತಂದಿದ್ದರೆ ಆ ನೀರನ್ನು ಅಥವಾ ನಿಮಗೆ ಆ ನೀರು ಲಭ್ಯವಿಲ್ಲದೆ ಇದ್ದರೆ ಮನೆಯಲ್ಲಿರುವ ಶುದ್ಧ ನೀರನ್ನೇ ಕಲಶದಲ್ಲಿ ಹಾಕಿಟ್ಟುಕೊಳ್ಳಿ. ಎರಡು, ಸಂಜೆ ಸಮಯದಲ್ಲಿ ದೇವರ ಮುಂದೆ ಅಥವಾ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಕೆಂಪು ಅಥವಾ ಬಿಳಿ ಬಣ್ಣದ ಬಟ್ಟೆಯ ಮೇಲೆ ಅಥವಾ ಅಕ್ಕಿಯ ಮೇಲೆ ಆ ನೀರು ತುಂಬಿದ ಕಲಶವನ್ನು ಇಡಿ. ನಂತರ ಆ ಕಲಶಕ್ಕೆ ಅರಿಶಿನ, ಕುಂಕುಮ ಹಚ್ಚಿ ಹೂವಿನಿಂದ ಅಲಂಕಾರ ಮಾಡಿ. ಕಲಶದ ಎರಡೂ ಬದಿಗಳಲ್ಲೂ ಎಣ್ಣೆ ಅಥವಾ ತುಪ್ಪದ ದೀಪವನ್ನು ಹಚ್ಚಿಟ್ಟು ಕಲಶಕ್ಕೆ ಪೂಜೆಯನ್ನು ಮಾಡಿ. ದೇವರನ್ನು ಪ್ರಾರ್ಥಿಸಿ, ತನಗೆ ಕುಂಭಮೇಳದ ತೀರ್ಥ ಸ್ನಾನ ಮಾಡಲು ಸಾಧ್ಯವಾಗಲಿಲ್ಲ, ನೀನೇ ಈ ನೀರನ್ನು ತೀರ್ಥ ಸ್ನಾನದ ನೀರನ್ನಾಗಿ ಪರಿವರ್ತಿಸು ಎಂದು ಬೇಡಿಕೊಳ್ಳಿ. ನೀರಿನ ಕಲಶವನ್ನು ಪೂಜಿಸುವಾಗ ಈ ಮಂತ್ರವನ್ನು ಪಠಿಸಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಸಂಪೂರ್ಣವಾಗಿ ಧೂಪ ದೀಪದಿಂದ ಕಲಶ ಪೂಜೆ ಮಾಡಿದ ಬಳಿಕ ಕಲಶದ ಮುಂದೆ ಕುಳಿತು ರಾಮನಾಮವನ್ನು ಒಂದು ನೂರು ಎಂಟು ಬಾರಿ ಜಪಿಸಿ. ಮೂರು, ಪೂಜೆ ಮಾಡಿದ ಕಲಶದ ನೀರನ್ನು ಅದೇ ಸ್ಥಳದಲ್ಲಿ ಇಟ್ಟು ಮರುದಿನ ಮುಂಜಾನೆ ಎದ್ದು ಸ್ನಾನ ಮಾಡುವಾಗ ಕಲಶದಲ್ಲಿನ ನೀರನ್ನು ಬೆರೆಸಿಕೊಂಡು ಸ್ನಾನ ಮಾಡಿ. ಸ್ನಾನ ಮಾಡುವಾಗ ಅಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಈ ಮಂತ್ರವನ್ನು ಮತ್ತೊಮ್ಮೆ ಪಠಿಸಿ. ನಾಲ್ಕು, ಸ್ನಾನದ ನಂತರ ಶುದ್ಧವಾದ ಅಥವಾ ಹೊಸ ಬಟ್ಟೆಯನ್ನು ಧರಿಸಿ ದೇವರ ಮುಂದೆ ತಿಳಿದೋ ಅಥವಾ ತಿಳಿಯದೆಯೋ ಮಾಡಿದ ಪಾಪಗಳು ಪರಿಹಾರವಾಗಲೆಂದು ಪ್ರಾರ್ಥಿಸಿಕೊಂಡು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ರಾಮನಾಮವನ್ನು ಮತ್ತೆ ಪಠಿಸಿ.
ಈ ರೀತಿ ನೀವು ಮನೆಯಲ್ಲೇ ಪೂಜೆ ಮಾಡಿದ ಕಲಶದ ನೀರಿನಲ್ಲಿ ಶಕ್ತಿಯನ್ನು ತುಂಬಿ ಸ್ನಾನ ಮಾಡುವುದರಿಂದ ಮಹಾಕುಂಭಮೇಳದಲ್ಲಿ ತೀರ್ಥ ಸ್ನಾನ ಮಾಡಿದಾಗ ದೊರೆಯುವಷ್ಟು ಫಲ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.